ಸೋಮವಾರ ಅಕ್ಷರೋತ್ಸವ ಅಂಕೋಲಾದಲ್ಲಿ ನಡೆಯುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ನೀರು ಸೇವೆಯ ಮೂಲಕ ಸುಬ್ರಾಯ ನಾಯ್ಕ್ ಗಮನ ಸೆಳೆದಿದ್ದಾರೆ. ಆಯಾಸಕ್ಕಾಗಿ ವಿಶ್ರಾಂತಿ, ಬಾಯಾರಿಕೆಗಾಗಿ ನೀರು, ನೀರಿಗಾಗಿ ನಾನು ಎನ್ನುವ ತತ್ವದಡಿಯಲ್ಲಿ ಜನಸೇವಕ ಯಲ್ಲಾಪುರ ಮಂಚಿಕೇರಿ ಜನತಾ ಕಾಲೋನಿಯ ಸುಬ್ರಾಯ್ ಮಂಜಾನಾಯ್ಕ್ ಅಂಕೋಲದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಏರ್ಪಡಿಸಿದ ಅಕ್ಷರೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರಿಗೂ ಉಚಿತವಾಗಿ ನೀರು ನೀಡಿದರು. ಓರ್ವ ಕೂಲಿ ಕಾರ್ಮಿಕ ಈ ರೀತಿ ಉಚಿತವಾಗಿ ಸೇವೆ ನೀಡುತ್ತಿರುವುದು ಅತ್ಯಂತ ದೊಡ್ಡ ಸೇವೆ ಎಂದು ಸಾಹಿತ್ಯಾಭಿಮಾನಿಗಳು ಅಭಿಪ್ರಾಯಿಸಿದ್ದಾರೆ. ಪ್ರತಿ ಕಾರ್ಯಕ್ರಮಗಳಿಗೂ ನೀರು ನೀಡಿ ದಾಹ ತಣಿಸುವ ಸೇವೆ ವಿಶೇಷವಾಗಿತ್ತು.
ಈಗಾಗಲೇ ಪರಿಸರ, ಜೀವಜಲ ಅರಿವನ್ನು ಮೂಡಿಸ್ತಾ, ಹಾಗೆ ಆಹಾರ ಬಗ್ಗೆ, ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೇವೆ. ಕಾರಣ ಇಷ್ಟೇ, ಇವತ್ತಿನ ದಿನ ಕೆಲವೊಂದು ಕಡೆ ಎಷ್ಟೇ ನಮ್ಮ ಹತ್ರ ದುಡ್ಡಿರ್ಬೋದು, ಆದರೆ ಕುಡಿಲಿಕ್ಕೆ ನೀರು ಸಿಕ್ಕುವುದಿಲ್ಲ. ಹಾಗೆ ಅದು ಒಂದೇ ಅಲ್ಲ, ನೀರು ಕೊಡುವುದು ಒಂದೇ ಅಲ್ಲ, ಇವತ್ತಿನ ದಿನ ಮುಖ್ಯವಾಗಿ ನಮ್ಮ ನಮ್ಮ ಮಕ್ಕಳಿಗೆ ಇನ್ನಿತರಿಗೆ ಜೀವಜಲ ಉಳಿಸುವ ಸಲುವಾಗಿ ನಾವು ಸಂದೇಶ ಹೊರಬೇಕು. ಹಾಗಾಗಿ ಯಾವುದೇ ಒಂದು ಕೊಳವೆ ಬಾವಿಗಳು, ತೆರೆದ ಬಾವಿಗಳಿದ್ದರೆ ನಮ್ಮ ಹತ್ರ ಆಗುವಂಥದ್ದು ನಾವು ಆ ನೀರು ಇಂಗಿಸುವ ಕೆಲಸ ಮಾಡಬೇಕು. ಅದೇ ರೀತಿ ಯಾವುದೇ ಒಂದು ಹೊಂಡ ಇದ್ದರೆ ನಮ್ಮ ಹತ್ರ ಹರಿದು ಹೋಗೋ ನೀರೆಲ್ಲ ಬಿಟ್ಟರೆ ಖಂಡಿತವಾಗಿ ಯಾವುದೇ ಒಂದು ಬತ್ತಿದ ಬಾವಿ ಇದ್ದರೂ ಒಂದು 3 ವರ್ಷ ನೀರು ಬಿಟ್ಟರೆ ಅದು ಖಂಡಿತವಾಗಿ ಆ ಬಾವಿಗೆ ನೀರು ಆಗ್ತದೆ ಅನ್ನೋದಕ್ಕೆ ನಾವು ಕೆಲವೊಂದು ಬಾವಿಯನ್ನು ನೋಡಿದ್ದೇವೆ. ಹಾಗೆ ನಮ್ಮೂರಿನಲ್ಲಿ ಯಾವುದೇ ಒಂದು ಕೊಳವೆ ಬಾವಿ ಇರ್ಬೋದು, ಬಾವಿಗಳಿಗಿದ್ರೆ ಹರಿದು ಹೋಗೋ ನೀರನ್ನು ಇಟ್ಟಿದ್ರೆ 100 ಭಾಗ ಅಲ್ಲ ಇದ್ರೂ ಒಂದು 25 ಭಾಗ ನೀರು ಉಳಿತದೆ ಅನ್ನುವಂಥ ನನ್ನೊಂದು ಸಣ್ಣ ಸಂದೇಶ.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ.